ಇನ್ನು Chikkamagaluru ಇನ ಪ್ರವಾಸಿ ತಾಣಗಳು ಯಾರಿಗಿಷ್ಟ ಇಲ್ಲ ಹೇಳಿ? ಅಂತ ಅದ್ಭುತ ಸ್ವರ್ಗದಂಥ ಪ್ರವಾಸಿ ತಾಣಗಳಲ್ಲಿ ಎಲ್ಲಿ ನೋಡಿದ್ರೂ ಅಲ್ಲಿ ಪ್ಲಾಸ್ಟಿಕ್ಗಳು ತುಂಬ ಹೋಗಿದ್ದಾವೆ. Chikkamagaluru ಇನ ಪ್ರವಾಸಿ ತಾಣಗಳು ಪ್ಲಾಸ್ಟಿಕ್ ಮಯ ಆಗಿದ್ದಾವೆ. ಚಂದ್ರದ್ರೋಣ ಪರ್ವತಗಳ ಸಾಲಿನಲ್ಲಿ ಬರೀ ಪ್ಲಾಸ್ಟಿಕ್ ಕಾಣ್ತಾ ಇದೆ. ದತ್ತಪೀಠ, mullayanagiri, seethalayanagiri ಎಲ್ಲಿ ಹೋದ್ರೂ ಕೂಡ ಪ್ಲಾಸ್ಟಿಕ್ಗಳು, ಗಲೀಜು. ಪ್ರವಾಸಿಗರ ಮೋಜು ಮಸ್ತಿಯಿಂದ ಪ್ಲಾಸ್ಟಿಕ್ ಹಾವಳಿ ಹೆಚ್ಚಾಗ್ತಾ ಇದೆ. ಗಿರಿಶ್ರೇಣಿಯಲ್ಲಿ ಪ್ಲಾಸ್ಟಿಕ್ ಬ್ಯಾನ್ಗೆ ಮುಂದಾಗಿದೆ ಜಿಲ್ಲಾಡಳಿತ. ಬಿಸ್ಕ, ತಂಪು ಪಾನೀಯದ ಬಾಟಲ್ ಕೊಂಡೊಯ್ಯುವಂತಿಲ್ಲ ಅಂತ ಕೂಡ ಈಗ ಆದೇಶವನ್ನ ಕೊಡ್ತಿರುವಂಥದ್ದು ಜಿಲ್ಲಾಡಳಿತ. ಚಿಪ್ಸ್ ಪ್ಯಾಕೆಟ್, ಮದ್ಯದ ಬಾಟಲ್ಗಳನ್ನ ಕೊಂಡೊಯ್ಯಬಾರ್ದು. ಬ್ಯಾನರ್, ಒಂದು ಅಥವಾ ಎರಡು ನೀರಿನ ಬಾಟಲ್ಗಳನ್ನ ಕೂಡ ನಿಷೇಧ ಮಾಡಲಾಗಿದೆ. ಸ್ಥಳೀಯ ಅಂಗಡಿಗಳಲ್ಲೂ ಕೂಡ ಮಾರಾಟಕ್ಕೆ ನಿಷೇಧ ಮಾಡಿದೆ ಜಿಲ್ಲಾಡಳಿತ. Chikkamagaluru ಇಗೆ ಭೇಟಿ ಕೊಟ್ಟಂತ ಪ್ರವಾಸಿಗರು ಅಲ್ಲಿರ್ತಕ್ಕಂಥ ಸೌಂದರ್ಯವನ್ನು ಹಾಳು ಮಾಡ್ತಾ ಇದ್ರೆ ಅಲ್ಲಿರ್ತಕ್ಕಂಥ ಸ್ಥಳೀಯ ಆಡಳಿತ ಕೂಡ ಅಷ್ಟೇ ಅಸಡ್ಡೆಯನ್ನ ವಹಿಸ್ತಾ ಇರುವಂಥದ್ದು. ಎಷ್ಟು ಹಳ ಮಾಡಬೇಕು, ಎಷ್ಟು ಹದಗೆಡಿಸ್ಬೇಕು ಈ ಪ್ರವಾಸಿ ತಾಣಗಳನ್ನ, ಅಷ್ಟು ಎಲ್ಲರೂ ಶಕ್ತಿ ಮೀರಿ ಪ್ರಯತ್ನ ಮಾಡ್ತಾ ಇದ್ದಾರೆ ಇವುಗಳನ್ನ ಹಾಳು ಮಾಡಬೇಕು ಅಂತೇಳಿ. ಪ್ಲಾಸ್ಟಿಕ್ ಅನ್ನ ಒಯ್ಯುವಂಥದ್ದು, ಅಲ್ಲಿ ಬಟ್ಟೆಗಳನ್ನ ತಂದು ಹಾಕಿರ್ತಾರೆ, ಅಲ್ಲಿ ಅಡಿಗೆಯನ್ನ ಮಾಡ್ಕೊಳ್ತಾರೆ. ಈ ದತ್ತಪೀಠದ ಸುತ್ತಮುತ್ತ ಹೋಗ್ಬಿಟ್ರಂತೂ ಸಾಕು, ನೋಡಬಾರ್ದಷ್ಟು ಗಲೀಜು ಕಾಣಿಸುತ್ತೆ. ಎಲ್ಲಿ ಬೇಕಲ್ಲಿ ಅಡಿಗೆಯನ್ನ ಮಾಡ್ಕೊಳ್ಳುವಂಥದ್ದು, ಎಲ್ಲಿ ಬೇಕಲ್ಲಿ ಪ್ಲಾಸ್ಟಿಕ್ ಅನ್ನ ತಂದು ಸುರಿಯೋದು, ಬಟ್ಟೆಯನ್ನ ಅಲ್ಲೇ ಬಿಡುವಂಥದ್ದು, ಮಕ್ಕಳ ಡೈಪರ್ಗಳನ್ನು ಕೂಡ ಅಲ್ಲೇ ಎಸೆದು ಹೋಗ್ತಾರೆ. ಅಂದ್ರೆ ಅದೆಂಥ ದಿವ್ಯ ನಿರ್ಲಕ್ಷ್ಯ ಕಾಡ್ತಾ ಇದೆ ಇಲ್ಲಿಯ ಜನರದ್ದು ಅಂತೇಳಿ. ಇನ್ನು ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಮ್ಮ Chikkamagaluru ಪ್ರತಿನಿಧಿ ಲೋಕೇಶ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ, ಅವರಿಂದ ಮಾಹಿತಿಯನ್ನ ಪಡೆದುಕೊಳ್ಳೋಣ. ಯೋಗೇಶ್, ನಿಜಕ್ಕೂ ಕೂಡ ಇದು ದುರ್ದೈವದ ಸಂಗತಿ. ಅಂತ ಅದ್ಭುತವಾಗಿರ್ತಕ್ಕಂಥ ಪ್ರವಾಸಿ ತಾಣಗಳಲ್ಲಿ ಈ ರೀತಿಯಾಗಿ ಒಂದು ಪ್ರವಾಸಿಗರಿಂದಲೂ ತಪ್ಪಾಗ್ತಾ ಇದೆ, ಸ್ಥಳೀಯ ಆಡಳಿತದಿಂದಲೂ ತಪ್ಪಾಗ್ತಾ ಇರುವಂತದ್ದು. ಇನ್ನಾದ್ರೂ ಆ ಸೌಂದರ್ಯ ಮರಳಿ ಬರುತ್ತಾ ಅಂತ?
ಎಸ್ ರಾಘವೇಂದ್ರ ಗುಡಿ ಏನು ನೈಸರ್ಗಿಕವಾಗಿ ಕೊಟ್ಟಿರ್ತಕ್ಕಂಥ ಪ್ರಾಕೃತಿಕ ಕೊಡುಗೆ ಅಂತ ಹೇಳ್ಬೋದಾಗಿದೆ. ಏನು ಚಂದ್ರಗಿರಿ ಚಂದ್ರದ್ರೋಣ ಪರ್ವತಗಳಲ್ಲಿ ಇರ್ತಕ್ಕಂಥ ನೈಸರ್ಗಿಕ ಒಂದು ಏನು ಸೌಂದರ್ಯವನ್ನ ಸವಿಲಿಕ್ಕೆ ರಾಜ್ಯದ ಹಾಗೂ ದೇಶದ ನಾನಾ ಭಾಗಗಳಿಂದ ಪ್ರವಾಸಿಗರು ಪ್ರತಿನಿತ್ಯ ಬರ್ತಾರೆ. ಆದ್ರೆ ಬಂದಂತಹ ಪ್ರವಾಸಿಗರು ತಮ್ಮ ಮೋಜು ಮಸ್ತಿಗಾಗಿ ಏನು ಹಾಳು ಮಾಡ್ತಕ್ಕಂಥದ್ದು, ಪ್ಲಾಸ್ಟಿಕ್ ಗಳನ್ನ ತರ್ತಕ್ಕಂಥದ್ದು ಹಾಗೂ ಅವರು ತಿಂದು ಬಿಸಾಟಂತ ಪ್ಲಾಸ್ಟಿಕ್ ತ್ಯಾಜ್ಯಗಳಿರ್ಬೋದು, ಅದು ನೀರಿನ ಬಾಟಲ್ಗಳಿರ್ಬೋದು ಅಥವಾ ಬಟ್ಟೆಗಳು, ಮಕ್ಕಳ ಡೈಪರ್ಗಳಿರ್ಬೋದು, ಇನ್ನಿತರೆ ವಸ್ತುಗಳ ಮಧ್ಯದ ಬಾಟಲ್ಗಳು ಸೇರಿದಂತೆ ಹಲವಾರು ವಸ್ತುಗಳನ್ನ ಇಲ್ಲಿ ಏನು ಬಿಟ್ಟು ಹೋಗ್ತಕ್ಕಂಥದ್ದು. ಇವೆಲ್ಲವನ್ನು ಕೂಡ ಏನು ನಿಷೇಧ ಮಾಡಿ ಗಿರಿ ಸೌಂದರ್ಯವನ್ನ ಹೆಚ್ಚಿಸಬೇಕು ಅಂತೇಳಿ ಜಿಲ್ಲಾಡಳಿತ ಕಳೆದ ಕೆಲ ದಿನಗಳಿಂದಲೂ ಕೂಡ ಏನು ಕಟ್ಟುನಿಟ್ಟಾಗಿ ಒಂದು ಕ್ರಮವನ್ನ ತೆಗೆದುಕೊಳ್ಳಿಕ್ಕೆ ಮುಂದಾಗಿತ್ತು. ಈ ಹಿಂದೆ ಜಿಲ್ಲಾಧಿಕಾರಿಗಳು ಒಂದು ಆದೇಶವನ್ನ ಕೂಡ ಮಾಡಿದ್ರು, ಏನು ಗಿರಿ ಶ್ರೇಣಿಗೆ ಪ್ಲಾಸ್ಟಿಕ್ ಅನ್ನ ಕೊಂಡೊಯ್ಯೋಗಿಲ್ಲ ಹಾಗೂ 2 ಲೀಟರ್ಗಳಿಗಿಂತ ಕೆಳಗಿನ ನೀರಿನ ಬಾಟಲ್ಗಳನ್ನ ತಗೊಂಡೋಗಾಗಿಲ್ಲ, ಏನು 20 ಲೀಟರ್ ಹಾಗೂ 5 ಮತ್ತು 10 ಲೀಟರ್ನ ನೀರಿನ ಬಾಟಲ್ಗಳನ್ನ ಮಾತ್ರ ಕೊಂಡೊಯ್ಯಬೇಕು, ಚಿಪ್ಸ್ ಮತ್ತು ಪ್ಲಾಸ್ಟಿಕ್ ಬಾಟಲ್ಗಳನ್ನ ತೆಗೆದುಕೊಂಡು ಹೋಗೋ ಹಾಗಿಲ್ಲ ಅನ್ನೋ ಒಂದು ಆದೇಶವನ್ನ ಮಾಡಿತ್ತು. ಆದ್ರೆ ಯಾವುದೇ ರೀತಿಯಾದಂತಹ ಒಂದು ಜಿಲ್ಲಾಡಳಿತಕ್ಕೆ ಏನು ಸ್ಪಂದನೆ ನೀಡದೆ ಪ್ರವಾಸಿಗರು ತಮ್ಮ ಆಟೋಟೋಪವನ್ನ ಮುಂದುವರಿಸಿದ್ರು ಮತ್ತು ಸ್ಥಳೀಯ ಅಂಗಡಿ ಮಾಲೀಕರುಗಳು ಕೂಡ ಏನು ನಿರಂತರವಾಗಿ ಪ್ಲಾಸ್ಟಿಕ್ ನಿಂದ ತುಂಬಿದಂತಹ ವಸ್ತುಗಳನ್ನ ಮಾರಾಟ ಮಾಡ್ತಾ ಇದ್ರು. ಇವೆಲ್ಲವನ್ನು ಕಂಡಂತಹ ಜಿಲ್ಲಾಡಳಿತ ಹಾಗೂ ಸ್ಥಳೀಯ ಸಂಸ್ಥೆಗಳು ಮತ್ತು ಪ್ರವಾಸೋದ್ಯಮದ ಇಲಾಖೆ ಮತ್ತು ಕೈಮರ ಚೆಕ್ ಪೋಸ್ಟ್ ನ ನೇತೃತ್ವದಲ್ಲಿ
ಯೋಗೇಶ್, ಯೋಗೇಶ್, Chikkamagaluru ಭಾಗದಲ್ಲಿ ಅದೆಂತ ದುರಂತ ಅಂತ ಹೇಳಿದ್ರೆ ಅಲ್ಲಿರ್ತಕ್ಕಂಥ ಸಾಕಷ್ಟು ಈ ಜಲಪಾತಗಳಿದಾವೆ. ಆ ಜಲಪಾತಗಳ ಬಳಿ ಹೋದ್ರೆ ಬರೀ ಸೋಪು, ಶಾಂಪೂಗಳ ಸ್ಯಾಚೆಗಳು ಅವೇ ಅಲ್ಲಿ ಬಿದ್ದಿರುವಂಥದ್ದು. ಅದರ ಜೊತೆಗೆ ಅಲ್ಲಿ ಸರಿಯಾದ ರೀತಿಯಲ್ಲಿ ಒಂದು ಈ ಶೌಚಾಲಯಗಳ ವ್ಯವಸ್ಥೆಯನ್ನ ಕೂಡ ಮಾಡಿಲ್ಲ. ಆದ್ರೆ ಸಾಕಷ್ಟು ದುಡ್ಡನ್ನು ಮಾತ್ರ ಜಿಲ್ಲಾಡಳಿತ ತೆಗೆದುಕೊಳ್ಳುತ್ತೆ, ಅಲ್ಲಿರ್ತಕ್ಕಂಥ ಜನ ತೆಗೆದುಕೊಳ್ತಾರೆ. ಅವರಿಗೆ ಲೈಸೆನ್ಸ್ ಕೊಟ್ಟಿದ್ದಾರಾ ಅಥವಾ ಅಕ್ರಮವಾಗಿ ಹಣವನ್ನು ಸಂಗ್ರಹ ಮಾಡ್ತಾರಾ ಗೊತ್ತಿಲ್ಲ. ಒಂದ್ ರೀತಿಯಿಂದ ಪ್ರವಾಸಿಗರ ಸುಲಿಗೆಯೇ ನಡೆದು ಹೋಗುತ್ತೆ, ಆದ್ರೆ ಸೌಕರ್ಯಗಳಿಲ್ಲ. ಹಾಗಿದ್ರೆ ಕೇವಲ ಪ್ರವಾಸಿಗರ ಮೇಲೆ ಈ ತಪ್ಪನ್ನು ಹೊರಿಸಬೇಕಾಗತ್ತಾ, ಈ ಆರೋಪವನ್ನು ಹೊರಿಸಬೇಕಾಗತ್ತಾ? ಅಲ್ಲಿರ್ತಕ್ಕಂಥ ಜಿಲ್ಲಾಡಳಿತ ಏನ್ ಮಾಡ್ತಾ ಇದೆಯಾ ಅಂತ?
ಗುಡಿ ಏನು ಕಾಫಿನಾಡು Chikkamagaluru ಅಂದ್ರೆ ಸರ್ವೇ ಸಾಮಾನ್ಯವಾಗಿ ಪ್ರತಿನಿತ್ಯ ಸಾವಿರಾರು ಜನ ಪ್ರವಾಸಿಗರು ಬಂದು ಹೋಗುವಂತ ಸ್ಥಳ. ಇಲ್ಲಿ ಇರ್ತಕ್ಕಂತ ಏನು Mullayanagiri ಇರ್ಬೋದು, seethalayanagiri ಇರ್ಬೋದು ಮತ್ತು ದತ್ತಪೀಠ ಸೇರಿದಂತೆ ಕಲ್ಲತ್ತಿಗಿರಿ, ಕೆಮ್ಮಣ್ಣುಗುಂಡಿ ಹಾಗೂ ಹತ್ತು ಹಲವು ಜಲಪಾತಗಳು ಕಣ್ಣಿಗೆ ಕಾಣ್ತಾ ಇರ್ತಕ್ಕಂಥದ್ದು. ಎಲ್ಲ ಜಲಪಾತಗಳ ಬಳಿಯೂ ಕೂಡ ಏನು ಪ್ರವಾಸಿಗರು ಸ್ನಾನ ಮಾಡಿ ಬಿಟ್ಟಿರ್ತಕ್ಕಂಥ ಸೋಪಿನ ಕವರ್ಗಳಿರ್ಬೋದು, ಶಾಂಪೂ ಸ್ಯಾಶೆಟ್ಗಳಿರ್ಬೋದು ಮತ್ತು ಇನ್ನಿತರ ಬಟ್ಟೆಗಳು ಎಲ್ಲಂದರಲ್ಲಿ ಬಿದ್ದಿರ್ತವೆ. ಪ್ರವಾಸಿಗರಿಂದ ಪ್ರತಿ ಒಂದು ಪ್ರವಾಸಿ ತಾಣಗಳಲ್ಲಿಯೂ ಕೂಡ ಏನು ಚೆಕ್ ಪೋಸ್ಟ್ ಗಳನ್ನ ತೆರೆದು ಅಲ್ಲಿ ವಾಹನಗಳಿಗೆ ಶುಲ್ಕವನ್ನ ವಸೂಲಿ ಮಾಡ್ತಾರೆ. ಆದ್ರೆ ಇವರು ಶುಲ್ಕವನ್ನ ವಸೂಲಿ ಮಾಡ್ತಾರೆ ವಿನಃ ಮೂಲಭೂತ ಸೌಲಭ್ಯಗಳಾದಂತೆ ಏನು ಶೌಚಾಲಯಗಳಿರ್ಬೋದು ಮತ್ತೆ ಬಟ್ಟೆಗಳನ್ನ ಬದಲಾಯಿಸಿಕೊಳ್ಳಿಕ್ಕೆ ಒಂದು ಮೂಲ ವ್ಯವಸ್ಥೆಗಳನ್ನ ಕಲ್ಪಿಸದೇ ಇರೋದು ಕೂಡ ಈ ಒಂದು ಪ್ರವಾಸಿಗರು ಇಲ್ಲಿ ಏನು ಪ್ಲಾಸ್ಟಿಕ್ ಮತ್ತು ಇನ್ನಿತರ ತ್ಯಾಜ್ಯಗಳನ್ನ ಎಸೆದೋಗ್ಲಿಕ್ಕೆ ಕಾರಣ ಅನ್ನೋದು ಕೂಡ ಒಂದು ಸಾರ್ವಜನಿಕ ವಲಯದಲ್ಲಿ ಮತ್ತು ಪರಿಸರಾಸಕ್ತರ ಮಾತಲ್ಲಿ ಕೇಳಿ ಬರ್ತಾ ಇರ್ತಕ್ಕಂಥದ್ದು. ಏನು ಜಿಲ್ಲಾಡಳಿತ ಮತ್ತು ಸ್ಥಳೀಯ ಸಂಸ್ಥೆಗಳು ಟೆಂಡರ್ ಗಳನ್ನ ಕೂಗಿ ಶುಲ್ಕವನ್ನ ವಸೂಲಿ ಮಾಡ್ತಿದ್ದಾರೆ. ಆದ್ರೆ ಬರುವಂತ ಪ್ರವಾಸಿಗರ ಏನು ಹಿತರಕ್ಷಣೆ ಇರ್ಬೋದು, ಅವರ ಈಗ ಭದ್ರತೆಯ ದೃಷ್ಟಿಯಿಂದ ಅಥವಾ ಅವರ ಸೆಕ್ಯೂರಿಟಿಯಿಂದ ಏನು ಯಾವುದೇ ರೀತಿಯಾದ ಕ್ರಮವನ್ನ ಕೈಗೊಳ್ತಾ ಇಲ್ಲ ಅನ್ನೋದು ಕೂಡ ಅವರ ಒಂದು ಆಕ್ರೋಶವಾಗಿದೆ. ಮುಂದಿನ ದಿನಗಳಲ್ಲಿ ಆದ್ರೂ ಕೂಡ ಜಿಲ್ಲಾಡಳಿತ ಈ ರೀತಿ ಬರೀ ಪ್ಲಾಸ್ಟಿಕ್ ಬ್ಯಾನ್ ಮಾಡೋದಷ್ಟೇ ಅಲ್ಲದೆ ಬರುವಂತ ಪ್ರವಾಸಿಗರಿಗೆ ಸೌಲಭ್ಯಗಳನ್ನ ಕಲ್ಪಿಸಿಕೊಡ್ಬೇಕು ಅನ್ನೋದು ಕೂಡ ಅವರ ಒತ್ತಾಯವಾಗಿದೆ. ರಾಘವೇಂದ್ರ ಗುಡಿ.
ಈಗ ನೋಡಿ, ನಾವು ಈ ದತ್ತಪೀಠದ ಬಗ್ಗೆ ಮಾತನಾಡ್ತೀವಿ. ಇವತ್ತು ಇಡೀ ದೇಶಾದ್ಯಂತ ಒಂದು ಚರ್ಚೆಗೆ ಕಾರಣವಾಗಿರ್ತಕ್ಕಂಥದ್ದು ಆ ದತ್ತಪೀಠ. ಆದ್ರೆ ಆ ದತ್ತಪೀಠಕ್ಕೆ ಬಂದರೂ ಕೂಡ ಅಲ್ಲೂ ಇದೇ ರೀತಿಯಾಗಿರ್ತಕ್ಕಂಥ ಸಮಸ್ಯೆಗಳು. ಆ ದತ್ತಪೀಠದ ಸುತ್ತಮುತ್ತ ನೋಡಿದ್ರೆ ಎಲ್ಲರೂ ಅಲ್ಲೇ ಅಡಿಗೆಯನ್ನ ಮಾಡ್ಕೊಳ್ತಾ ಇರ್ತಾರೆ, ಎಲ್ಲಂದ್ರಲ್ಲಿ ಆ ತಿಂದಂಥ ಪ್ಲೇಟ್ಗಳನ್ನ ಎಸೆದು ಹೋಗಿರ್ತಾರೆ. ಯಾರು ಹೇಳೋರು ಕೇಳೋರು ಇಲ್ವಾ ಅಂತ ಅಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಒಂದು ವ್ಯವಸ್ಥೆ ಇಲ್ಲ. ಮತ್ತೊಂದು ಕಡೆ ಅವುಗಳನ್ನ ಪ್ರತಿಬಂಧ ಹಾಕುವಂಥದ್ದಿಲ್ಲ. ಜೊತೆಗೆ ಜಿಲ್ಲಾಡಳಿತ ಕೂಡ ಕೇವಲ ಹಣವನ್ನ ಸಂಗ್ರಹ ಮಾಡ್ಕೊಳ್ಳೋದಕ್ಕೆ ಕುಳಿತುಕೊಂಡಿದ್ಯಾ ಅಂತ.
ರಾಘವೇಂದ್ರ ಗುಡಿ ಏನು ದತ್ತಪೀಠ ಹಾಗೂ Mullayanagiriಗಳಿಗೆ ನೋಡ್ಲಿಕ್ಕೆ ರಾಜ್ಯದ ನಾನಾ ಭಾಗಗಳಿಂದ ಪ್ರತಿನಿತ್ಯ ಪ್ರವಾಸಿಗರು ಬರ್ತಾರೆ. ಬಂದಂತಹ ಪ್ರವಾಸಿಗರು ಅಲ್ಲೇ ಅಡುಗೆಯನ್ನ ಮಾಡ್ಕೊಂಡು ಊಟ ಮಾಡುವಂತ ಒಂದು ಏನೋ ಅವರು ಒಂದು ವಾಡಿಕೆಯಾಗಿ ಕಂಡು ಬಂದಿರತಕ್ಕಂಥದ್ದು. ಅಲ್ಲಿ ಅಡುಗೆ ಮಾಡಿಕೊಂಡಂತವ್ರು ಏನು ಅಲ್ಲಿ ಪ್ರತಿನಿತ್ಯ ಏನು ನಾನ್ ವೆಜ್ ಮಾಡ್ಕೊಂಡವ್ರು ಇರ್ಬೋದು ಅಥವಾ ವೆಜ್ ಮಾಡಿದಂಥವ್ರು ಅಲ್ಲಲ್ಲಿಯೇ ಏನು ಎಲ್ಲವನ್ನು ಬಿಸಾಟ್ ಹೋಗ್ತಾರೆ. ಆದ್ರೆ ಇದು ಈ ಒಂದು ಈ ಒಂದು ಇದಕ್ಕೆ ಕೈಮರದ ಹತ್ರ ಒಂದು ಚೆಕ್ ಪೋಸ್ಟ್ ಅನ್ನ ತೆರೆಯಲಾಗಿದೆ. ಈ ಒಂದು ಚೆಕ್ ಪೋಸ್ಟ್ ಅನ್ನು ನೆಪ ಮಾತ್ರಕ್ಕೆ ಇರ್ತಕ್ಕಂಥದ್ದು. ಆದ್ರೆ ಯಾವುದೇ ರೀತಿಯಾಗಿ ಇಲ್ಲಿ ಚೆಕ್ ಪೋಸ್ಟ್ ಗಳಲ್ಲಿ ತನಿಖೆ ಮಾಡುವಂತ ಸಂದರ್ಭದಲ್ಲಿ ಸಿಬ್ಬಂದಿಗಳು ನೀಟಾಗಿ ತನಿಖೆಯನ್ನ ಮಾಡೋದಿಲ್ಲ. ಪ್ಲಾಸ್ಟಿಕ್ ಅನ್ನ ಕೊಂಡೊಯ್ಲಿಕ್ಕೆ ಹಾಗೂ ಅಡುಗೆ ಮಾಡಿದಂತ ತ್ಯಾಜ್ಯಗಳನ್ನ ತಗೊಂಡೋಗ್ಲಿಕ್ಕೆ ಹಾಗೆ ಬಿಡ್ತಾರೆ ಅನ್ನೋ ಒಂದು ಆರೋಪ ಪರಿಸರಾಸಕ್ತರು ಮಾಡ್ತಾ ಇರ್ತಕ್ಕಂಥದ್ದು. ಏನ್ ಇವೆಲ್ಲವನ್ನು ನೋಡ್ತಾ ಇದ್ರೆ ಪರಿಸರಾಸಕ್ತರ ಏನು ಆರೋಪಕ್ಕೆ ತಕ್ಕಂತೆ ಈ ಒಂದು ಚೆಕ್ ಪೋಸ್ಟ್ ನಲ್ಲಿ ಸಿಬ್ಬಂದಿಗಳು ಕೂಡ ನಡ್ಕೊಳ್ತಾ ಇದ್ದಾರೆ ಅನ್ನೋ ಒಂದು ಮಾತು ಕೂಡ ಕೇಳಿ ಬರ್ತಾ ಇದೆ ಇರ್ತಕ್ಕಂಥದ್ದು ರಾಘವೇಂದ್ರ ಗುಡಿ.
ಓಕೆ, ಧನ್ಯವಾದಗಳು ಯೋಗೇಶ್ ನೀವೆಲ್ಲ ಮಾಹಿತಿಗೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.